ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ
ಬಂಗಾರಿ ಇವತ್ತು ಹಸು ಕರು ಹಾಕುತ್ತೆ. ಬಾಯ ಏನು ಕಮ್ಮ? ಅಲ್ಲಿ ಕಾಲು ಸುಡುತ್ತೆ, ಬೇಗ ಹೋಗ್ಬೇಕು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಿನ್ನೆ ನಮ್ಮ ಹಸು ಕರು ಹಾಕಿದೆ. ಈ ವ್ಲಾಗಲ್ಲಿ ತೋರಿಸ್ತೀನಿ. ಇದು 2-3 ದಿನದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಒಂದೊಂದು ದಿನಕ್ಕೊಂದು ವ್ಲಾಗ್ ಹಾಕೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ 2-3 ದಿನದನ್ನು ಒಂದು ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ನಿನ್ನೆ ಕರು ಹಾಕಿದೆ. ಕರು ಹೇಗಿದೆ, ಹಸು ಹೇಗಿದೆ ತೋರಿಸ್ತೀನಿ. ಹಾಗೆ ನಮ್ಮ ಕಡೆ ಹೇಗೆ ಅಂತ ಅಂದರೆ, ಹಸು ಕರು ಹಾಕಿದಾಗ ಅದರಲ್ಲಿ ಗಿಣ್ಣು ಮಾಡಿ ದೇವರಿಗೆಲ್ಲ ನೈವೇದ್ಯ ಕೊಡ್ತಾರೆ. ಹಾಗಾಗಿ ಇವತ್ತು ನಮ್ಮದು ವಾರ ಕೂಡ ಇತ್ತು. ಹಾಗಾಗಿ ವಾರ ಮಾಡ್ತಾ ಇದ್ದೀನಿ, ಜೊತೆಗೆ ಗಿಣ್ಣು ಕೂಡ ಕಾಯಿಸ್ತಾ ಇದ್ದೀನಿ. ಹಾಗೆ ನಾವು ನಮ್ಮ ಕಡೆ ಯಾವ ರೀತಿಯಾಗಿ ಗಿಣ್ಣು ಮಾಡ್ತೀವಿ ಅಂತ ಅದನ್ನೇ ಒಂದು ಸ್ಪೆಷಲ್ ವಿಡಿಯೋ, ಅದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಸಾರಿ, ಸ್ಪೆಷಲ್ ಅಲ್ಲ, ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ
ನೆನ್ನೆ ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಶೇಂಗಾ ಚಟ್ನಿ ಮಾಡಿ, ಈರುಳ್ಳಿ ಪಲ್ಯ ಮಾಡಿ, ದೋಸೆ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಸ್ಪೆಷಲ್ ಅಂತಂದರೆ, ಮಾಮೂಲಿ ಚಟ್ನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ, ಅದೇ ರೀತಿಯಾಗಿ ಚಟ್ನಿ ಮಾಡಿರೋದು. ಹಾಗಾಗಿ ಫುಲ್ ಡೀಟೇಲಾಗಿ ಏನು ಹೇಳಿಲ್ಲ. ಈರುಳ್ಳಿ ಪಲ್ಯ ಈ ಥರ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ದೋಸೆಗೆ ಉದ್ದಿನಬೇಳೆ ಇಲ್ಲದೆ ಫಸ್ಟ್ ಟೈಮ್ ದೋಸೆ ಮಾಡಿದ್ದು. ನಾನು ಕೂಡ ಅಕ್ಕ ಹೇಳಿದ್ದನ್ನು ಕೇಳಿ ಈ ಥರ ಟ್ರೈ ಮಾಡಿದ್ದು. ನನಗೆ ಇಷ್ಟ ಆಯಿತು. ತುಂಬ ಸೂಪರ್ ಅಂತ ಏನು ಹೇಳೋದಿಲ್ಲ, ಅಥವಾ ಚೆನ್ನಾಗಿಲ್ಲ ಅಂತಲೂ ಹೇಳೋದಿಲ್ಲ. ಮೀಡಿಯಮಾಗಿ ಚೆನ್ನಾಗಿತ್ತು ತಿಂಡಿ. ಈರುಳ್ಳಿ ಪಲ್ಯ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಅಡುಗೆಗೆ ಬಳಸ್ತಿರುವಂತಹ ಎಣ್ಣೆ ಇವಾಗ ಶೇಂಗಾ ಎಣ್ಣೆ ಬಳಸ್ತಾ ಇದ್ದೀನಿ, ಕಡಲೆಕಾಯಿ ಎಣ್ಣೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಒಣಮೆಣಸಿನ್ಕಾಯಿ ಕೂಡ ಹಾಕ್ತೀನಿ. ಹಾಗೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಪಲ್ಯ ಮಾಡ್ತಾ ಇರೋದ್ರಿಂದ ಈರುಳ್ಳಿ ಜಾಸ್ತಿ ಇರಲೇಬೇಕು. ಈರುಳ್ಳಿ ಬೇಗ ಬಾಯ್ಲ್ ಆಗಬೇಕು ಅಂತ ಅಂದರೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಫಸ್ಟು ಕಾಯಿ ಎಣ್ಣೆ ಬಳಸ್ತಾ ಇದ್ವಿ, ಈಗ ಶೇಂಗಾ ಎಣ್ಣೆ ಬಳಸ್ತಾ ಇದ್ವಿ. ಅಂದರೆ ಕಾಯಿ ಎಣ್ಣೆನೂ ಮಾಡಿಸ್ಬೇಕು, ಮಾಡಿಸಿಲ್ಲ. ಕಾಯಿ ಎಣ್ಣೆ ಬಳಸುವಾಗಲೂ ಕೂಡ ಶೇಂಗಾ ಎಣ್ಣೆ ಇರೋದು. ಇದು ಗೋಧಿ ಮುದ್ದೆಗೆ, ಅಡುಗೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬಹುದು. ಇದರಲ್ಲಿ ಯಾವುದೇ ತಿಂಡಿ ಮಾಡಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದೆರಡು ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆದಮೇಲೆ ಹಸಿ ಕಾಯಿ ತುರಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ತುಪ್ಪದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳೋದು. ಹಸಿ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಕೂಡ ಹಾಕಿದ್ದೀನಿ. ಇದನ್ನು ತುಂಬ ತೆಳುವಾಕ್ಕಿಂತ ಈ ರೀತಿ ಸ್ವಲ್ಪ ದಪ್ಪದಾಗಿದ್ದರೆ ದೋಸೆ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕಲರು ನೋಡ್ಬೋದು, ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಉದ್ದಿನಬೇಳೆ ಹಾಕಿದರೆ ಆ ಟೇಸ್ಟೇ ಸ್ವಲ್ಪ ಚೇಂಜ್ ಇರುತ್ತೆ, ಇದು ಸ್ವಲ್ಪ ಬೇರೆ ಥರ ಇತ್ತು.
ಹಾಯ್ ಸೋನು, ಹಾಯ್ ಸೋನು, ಏನು ಮಾಡ್ತಾ ಇದೀಯಾ ಸೋನು? ಸೋನು ಇಲ್ಲಿ ಏನು ಏನು ತಿಂಡಿ ಬೇಕಾ ಸೋನು? ಸೋನು ಇಲ್ಲಿ, ಸೋನು. ಅವನು ಸೋನು ಕಿತ್ತರು ಚೆನ್ನಾಗಿ ತಿರುಗ್ತಾನೆ. ಹಾಯ್ ಸೋನು. ಬಂಗಾರಿ ಇವತ್ತು ಹಸು ಕರು ಹಾಕುತ್ತೆ. ಹ್ಞೂ, ಪಾಪ ಬರುತ್ತೆ. ಯಾವ ಪಾಪ ಬೇಕು? ಹೆಣ್ಣು ಪಾಪ ಬೇಕಾ? ಗಂಡು ಪಾಪು ಯಾವ್ದು ಬೇಕು? ಇಬ್ರು ಬೇಕಾ? ಕೇಳು, ಎರಡು ಕರು ಕೊಡು ಅಂತ. ಎರಡು ನಡೀರಿ, ಅದು ಮಲ್ಕೊಳ್ಳಿ, ಅದಕ್ಕೆ ಹಿಂಸೆ ಕೊಡಬೇಡ್ರಿ. ನಡೀರಿ ಒಳಿಕೆ. ಮೋನಿ, ಮೋನಿನೇ ಹೆಸರು ಬರುತ್ತೆ. ಸೋನು, ಸೋನು ಇಲ್ಲಿ, ಸೋನು.
ಜಾಸ್ತಿ ಅಟ್ಯಾಚ್ಮೆಂಟ್ ಇರ್ತಲ್ಲ.
ನಿಂತಾಗ ಬರಲ್ಲ ಬಂಗಾರಿ ಅದು. ಪಾಪ ಅಮ್ಮನ ಹತ್ರ ಬರಕ್ಕೆ ಹಂಗೆ ಆಡ್ತೈತೆ. ಭಯ ಏನಕ್ಕಮ್ಮ? ಅದು ಕಟ್ಟಾಕಿದ್ದೀನಿ ಬಾ ಬಾ ಮನೆ, ಅದೇನು ಮಾಡಲ್ಲ. ಪಾಪ ಬಂದಿತ್ತೆ ನೋಡ್ಬಾ, ನೋಡ್ಬಾ ಮಗನೇ, ಏನು ಚುರ್ಕೀತೆ ಇಷ್ಟೊಂದು ಎದುರುತ್ತೀಯಲ್ಲವಾ?
ಹೆಂಗ್ ಕೂತಿತ್ತು ಅಮ್ಮ. ಈಗ ಬಿಡ್ಬೋದಾ?
ಅದೇನು ಮಾಡಲ್ಲ ಮಗನೇ, ಅದನ್ನ ಕಟ್ಟಾಕಿದ್ದೀನಿ, ಅದು ಎದ್ದು ಬರಲ್ಲ. ಹಾಂ ಹಾಂ, ಇಷ್ಟೊಂದು ಎದುರುತ್ತೀಯಲ್ಲ ಮಗಳೇ, ಡೈಲಿ ಹಸ್ಗಳು ನೋಡ್ತೀಯಾ? ಏನಮ್ಮ ರಾಣಿ? ಯಾಕೆ ಗುಂಡ ಬಂದಾನೆ. ಸೋನು, ಸೋನು ಹೊಡಿಬಾರ್ದು ಕಂದ. ಸೋನು, ಯಾರು ಬಂದಾರೆ? ಸೋನು, ಸೋನು ಯಾರು? ಸೋನು, ಸೋನು ಯಾರು ಬಂದಿರೋದು? ಯಾರು ಸೋನು ಬಂದಿರೋದು?
ಹಸುವಿಗೆ ಸ್ನಾನ ಮಾಡಿಸಿ ಬೇವಿನ ಸೊಪ್ಪೆಲ್ಲ ಹಚ್ಚಬೇಕು. ಹಾಗಾಗಿ ಅದನ್ನು ತೆಗೆದು ಸಣ್ಣದಾಗಿ ರುಬ್ಬಿ ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಹಾಕಿ ಕುದಿಸಿ ಮೈಗೆಲ್ಲ ಹಚ್ಚೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರೈತರ ಜೀವನ ತುಂಬ ಕಷ್ಟ, ಅಷ್ಟು ಈಸಿ ಅಲ್ಲ ಅಂತ. ನಮ್ಮ ಮನೆಗೆ ಇವತ್ತು ಪುಟಾಣಿ ಕರು ಬಂದಿದೆ. ಒಂದು 4-5 ದಿನದಿಂದ ಮನೇಲೇ ಕಟ್ಕೊಂಡಿದ್ವಿ ಕರು ಹಾಕುತ್ತೆ ಅಂತ. ಫೈನಲಿ ಇವತ್ತು ಕರು ಹಾಕ್ತು.
ಹಾಗೆ ಒಂದು ಸ್ವೀಟ್ ರೆಸಿಪಿ ಕೂಡ ಇವತ್ತು ಮಾಡಿದ್ದೆ, ಅದನ್ನು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ಇನ್ನೂ ನೋಡಿಲ್ಲ ನೋಡಿ, ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿತ್ತು. ಹಾಗೆ ಮನೆ ಹಿಂದೆ ಅಲ್ಲೇ ಹಸುವಿನ ಹತ್ರ ಇದ್ನಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಬೆಂಕಿ ಹಾಕಿ ಎಲ್ಲದನ್ನು ಉರಿಸ್ತಾ ಇದ್ದೆ. ಮನೆ ಮುಂದೆ ಹಿಂದೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ನಾನು ಹೇಳ್ತಾ ಇರ್ತೀನಿ, ರೈತರ ಜೀವನ ತುಂಬ ಕಷ್ಟ ಇದೆ ಅಂತ. ಹಸು ಕರು ಹಾಕಿ ಅಂದರೆ ಡೈರಿಗೆ ಹಾಲು ಹಾಕ್ತಾ ಇರ್ತೀವಲ್ಲ, ಆವಾಗ ಅಷ್ಟೊಂದೇನು ಕೆಲಸ ಅಂತ ಅನಿಸೋದಿಲ್ಲ. ಮಾಮೂಲಿ ಅದಕ್ಕೆ ಹಾಲು ಕರೆಯೋದಾಗಿರ್ಬೋದು, ಬೂಸ ಇಡೋದಾಗಿರ್ಬೋದು, ಈ ಥರ ಮೇವು ಹಾಕೋದು, ಈ ಥರ ಕೆಲಸಗಳಿರುತ್ತೆ. ಆದರೆ ಹಸು ಕರು ಹಾಕಿದಾಗ 2 ದಿನ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಅದನ್ನು ಕಾಯ್ತಾ ಇರಬೇಕು. ಸಣ್ಣ ಕರು ಇರುತ್ತೆ, ಅದಕ್ಕೆ ಹಾಲು ಕುಡಿಯೋದಕ್ಕೆ ಬರೋದಿಲ್ಲ, ಅದನ್ನ ಹಿಡ್ಕೊಂಡು ಹಾಲು ಕುಡಿಸ್ಬೇಕು. ಜೊತೆಗೆ ಅದಕ್ಕೆ ಹಸುಗಳಿಗೆ ಸ್ನಾನ ಮಾಡಿಸ್ಬೇಕು, ಬೇವಿನ ಸೊಪ್ಪು ಹಚ್ಬೇಕು. ಈ ಥರ ಹೇಳ್ತಾ ಹೋದರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. 2 ದಿನ ಅಂತೂ ಫುಲ್ ಟಯರ್ಡ್ ಆಗುತ್ತೆ. ಬಿಸಿನೀರು ಕಾಸಿ ಮೈ ತೊಳಿಬೇಕು. ಈ ಥರ ಜಾಸ್ತಿ ಅಂದರೆ ಜಾಸ್ತಿ ಕೆಲಸ ಇರುತ್ತೆ. 2 ದಿನ ತುಂಬ ಕೆಲಸಗಳಿರುತ್ತೆ. ಅದೇ ಇವಾಗ ಹೊರಗಡೆ ಹಾಲು ತೊಗೊಳೋರು ಅಂದ್ಕೊಳ್ತಾ ಇರ್ತಾರೆ, ಅಯ್ಯೋ ನಾನು ಎಷ್ಟೋ ಜನ ಹೇಳಿರೋದನ್ನು ಕೂಡ ಕೇಳಿದ್ದೀನಿ, ಅರ್ಧ ಲೀಟರ್ ಹಾಲಿಗೆ ಇಷ್ಟು ಅಮೌಂಟ್ ಕೊಡಬೇಕಾ, 1 ಲೀಟರ್ ಹಾಲು ಎಷ್ಟೇ ಎಷ್ಟಿರುತ್ತೆ ಅದಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕಾ ಅಂತ. ಅದಕ್ಕೆ ಅವರು ತುಂಬ ಕಷ್ಟಪಟ್ಟಿರ್ತಾರೆ. ಅದಕ್ಕೆ ಮೇವು ಹಾಕೋದಾಗಿರ್ಬೋದು, ಬೂಸಕ್ಕೆ 1,500 ಒಂದು ಪ್ಯಾಕೆಟ್ ಬೂಸ ಇರುತ್ತೆ, ಹಿಂಡಿ ಬೂಸ, ಅಳು ಜೋಳದ ಹಿಟ್ಟು, ಈ ಥರ ಎಲ್ಲ ಕೌಂಟ್ ಮಾಡ್ಕೊಂಡು ಹೋದರೆ ಎಷ್ಟು ಅದಕ್ಕೆ ಹಸುವಿಗೆ ಖರ್ಚು ಮಾಡಿರ್ತಾರೆ ಅಂತ ಅಂದರೆ, ಹೇಳ್ತಾ ಹೋದರೆ ಮೇವೆಲ್ಲ ಆಚೆಕಡೆಯಿಂದ ಕೊಂಡ್ಕೊಂಡ್ರೆ ಏನು ಉಳ್ಕೊಳ್ಳೋದಿಲ್ಲ. ಅವ್ರ ಮನೆಯಲ್ಲೇ ಕೆಲಸ ಮಾಡ್ಕೊಳ್ತೀವಿ, ಮೇವೆಲ್ಲ ನಾವೇ ಬೆಳ್ಕೊಳ್ತೀವಿ ಅಂದರೆ ಸ್ವಲ್ಪ ಅಮೌಂಟ್ ಉಳಿಸ್ಬೋದು. ಲಾಭ ಇಲ್ಲ ಅಂತ ಹೇಳ್ತಾ ಇಲ್ಲ, ಲಾಭ ಇಲ್ಲದೆ ಯಾರೂ ಕೆಲಸ ಮಾಡೋದಿಲ್ಲ. ಆದರೆ ತುಂಬ ಓವರ್ ಲಾಭ ಅಂತೂ ಸಿಗೋದಿಲ್ಲ. ಎಲ್ಲದನ್ನು ಹೊರಗಡೆಯಿಂದನೇ ತರ್ತಾ ಹೋದರೆ ಓವರ್ ಲಾಭ ಅಂತೂ ಸಿಗೋದಿಲ್ಲ. ನೆಕ್ಸ್ಟು ಡೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಇವತ್ತು ಇತ್ತು, ಪೂಜೆ ಎಲ್ಲ ಮಾಡಬೇಕಿತ್ತು, ದೇವ್ರಿಗೆ ನೈವೇದ್ಯಕ್ಕೆ ಗಿಣ್ಣು ಕಾಯಿಸ್ಕೊಡ್ಬೇಕಿತ್ತು. ಹಾಗಾಗಿ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ನಂತರ ಇವಾಗ ಗಿಣ್ಣು ಕಾಯಿಸೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 2 ಲೀಟರ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಇದ್ರದ್ದೇ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಯಾವ ರೀತಿಯಾಗಿ ನಾವು ನಮ್ಮ ಕಡೆ ಗಿಣ್ಣು ಕಾಯಿಸ್ತೀವಿ ಅಂತ. ಇದಕ್ಕೆ ಇವಾಗ ಯಾವ್ಯಾವ ಪಾತ್ರೆಗೆ ಬೇಕು, ಇವಾಗ ದೇವಸ್ಥಾನಕ್ಕೆ ತೊಗೊಂಡು ಹೋಗೋದಕ್ಕೆಲ್ಲ ಬಾಕ್ಸಲ್ಲಿದ್ದರೆ ಚೆನ್ನಾಗಿರುತ್ತೆ ಚೆಲ್ದಂಗೆ. ಹಾಗಾಗಿ ಯಾವ್ಯಾವ ಪಾತ್ರೆಗೆ ಬೇಕು ಆ ಪಾತ್ರೆಗೆ ಬಿಟ್ಕೊಂಡು ಗಿಣ್ಣು ಕಾಯಿಸ್ತಾ ಇದೆ. ಇದು ಫಸ್ಟು ಸುಮ್ಮನೆ ಸ್ಯಾಂಪಲ್ಗೆ ಅಂತ ಕಾಸಿದ್ದು, ಅಂದರೆ ಗೀಪ್ ಸರಿ ಇದೆಯೋ ಇಲ್ವೋ, ಅಕಸ್ಮಾತ್ ತೆಳುವಾದ್ರೂ ಚೆನ್ನಾಗೋದಿಲ್ಲ, ಜಾಸ್ತಿ ಆದ್ರೂ ಚೆನ್ನಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಯಾಂಪಲ್ಗೆ ಅಂತ ಬೇಯಿಸಿ ನೋಡಿದೆ, ಕರೆಕ್ಟಾಗಿತ್ತು. ಈ ಮೆಷರ್ಮೆಂಟಲ್ಲಿ ಹಾಕಿದರೆ ಕರೆಕ್ಟಾಗಿರುತ್ತೆ. ಇವಾಗ ಕುಕ್ಕರಲ್ಲೇ ಗಿಣ್ಣು ಮಾಡ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಆಗುತ್ತೆ, ಬೇಯ್ತಾ ಬೇಯ್ತಾ ಪದೇ ಪದೇ ನೋಡೋ ಥರ ಇರೋದಿಲ್ಲ. ಗಿಣ್ಣು ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮದೇ ಬಾಳೆ ಗೊನೆ ಹಣ್ಣಾಗಿತ್ತು. ಕಾಯಿ ಕುಯ್ಕೊಂಬಂದು ಇಟ್ಕೊಂಡಿದ್ವಿ. ನಾವು ಅಂದ್ಕೊಂಡಿದ್ವಿ ಇದು ಇವಾಗ ದಸರಾ ಹಬ್ಬಕ್ಕೆ ಹಣ್ಣಾಗುತ್ತೆ, ಸರಿ ಹೋಗುತ್ತೆ ಅಂತ. ಆದರೆ ನಾವು ಅದಕ್ಕೆ ಔಷಧಿ ಏನನ್ನೂ ಕೂಡ ಇಡೋದಿಲ್ಲ, ಅದು ಅದೇ ಥರ ಮಾಮೂಲಿ ಹಣ್ಣಾಗಬೇಕು. ಹಾಗಾಗಿ ಹಾಗೆ ಬಿಟ್ಟಿದ್ವಿ. ಕರೆಕ್ಟು ಟೈಮಿಗೆ ಹಣ್ಣಾಗಿತ್ತು. ಎಲ್ಲ ದೇವಸ್ಥಾನಕ್ಕೂ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅದಕ್ಕೆ ಔಷಧಿ ಇಡೋದು ಆ ಥರ ಹಣ್ಣು ಮಾಡೋದಕ್ಕೆ ಇಷ್ಟ ಇಲ್ಲ, ನಾವು ಆ ಥರ ತಿನ್ನೋದಿಲ್ಲ. ಹಾಗೆ ನ್ಯಾಚುರಲ್ ಆಗೇ ಹಣ್ಣಾಗಿತ್ತು. ಈ ಕಡೆ ಗಿಣ್ಣು ಎಲ್ಲ ಕಾಯಿಸಿಟ್ಟಿದ್ದೀನಿ. ಇದೇನು ಈ ಥರ ಪಾತ್ರೆಲೆಲ್ಲ ಕಾಸಿದಾರಲ್ಲ ಅಂತ ನೀವು ಅಂದ್ಕೊಳ್ಬಹುದು. ದೇವಸ್ಥಾನಕ್ಕೆಲ್ಲ ತೊಗೊಂಡೋಗೋದಕ್ಕೆ ಅಂತ ಊರಲ್ಲಿ 4 ದೇವಸ್ಥಾನ, ಬೆಟ್ಟಕ್ಕೊಂದು ಈ ಥರ ಕಾಯಿಸ್ಕೊಂಡಿದ್ವಿ. ನಾವು 4 ಜನನೂ ಕೂಡ ಇವಾಗ ದೇವಸ್ಥಾನಕ್ಕೆ ಬಂದಿದ್ವಿ.
ನಡೀರಿ ಮುಂದೆ, ಅಲ್ಲಿ ಕಾಲು ಸುಡುತ್ತೆ, ಬೇಗ ಹೋಗ್ಬೇಕು.
ಇದು ತುಂಬ ಹತ್ರ ನಮ್ಮೂರಿಂದ ದೇವಸ್ಥಾನ. ಹಾಗೆ ಇಲ್ಲಿ ನಮ್ಮೂರಿಂದ ಎಲ್ಲರೂ ಕೂಡ ಗಿಣ್ಣು ತೊಗೊಂಡು ಹೋಗ್ತಾರೆ, ಜಾತ್ರೆಗೆ ಬರ್ತಾರೆ, ಎಲ್ಲ ಹಬ್ಬಗಳಿಗೂ ಕೂಡ ಬರ್ತಾ ಇರ್ತಾರೆ. ಇದು ನಮಗೆ ಮನೆ ದೇವ್ರು ಕೂಡ ಆಗಬೇಕು, ಅಂದರೆ ಅಪ್ಪನೂರಿನ ಮನೆ ದೇವರು ಇದು. ನಾವು ಇದು ಫಸ್ಟು ಸಣ್ಣ ದೇವಸ್ಥಾನ ಇತ್ತು, ಇವಾಗ ತುಂಬ ಚೆನ್ನಾಗಿ ದೇವಸ್ಥಾನ ಎಲ್ಲ ಫುಲ್ ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗಲ್ಲ, 10 ವರ್ಷ ಆಯಿತು ಇದನ್ನು ಮಾಡಿ. ನಮ್ಮ ಮದುವೆ ಆಗಿ ಒಂದು 20 ದಿನ 25 ದಿನ ಏನೋ ಆಗಿತ್ತು ಆವಾಗ ಈ ದೇವಸ್ಥಾನ ಓಪನ್ ಆಗಿದ್ದು. ತುಂಬ ಗ್ರ್ಯಾಂಡಾಗಿ ಮಾಡಿದರು. ದೇವ್ರ ಹೆಸರು ಹುಲಿಕಲ್ ವೀರಭದ್ರೇಶ್ವರ ಸ್ವಾಮಿ ಅಂತ. ನಮ್ಮ ನಿಯರ್ ಇರೋರಿಗೆ ಗೊತ್ತಿರುತ್ತೆ, ಅಂದರೆ ನನ್ನ ತುಂಬ ಜನ ವ್ಯೂವರ್ಸ್ ನಮ್ಮ ಅಕ್ಕಪಕ್ಕ ಊರಿನವರೇ ಆಗಿರ್ತಾರೆ, ಹಾಗೆ ಇಲ್ಲೇ ಹಳೆಬೀಡು ಸುತ್ತ ಇರೋರೇ ಆಗಿರ್ತಾರೆ. ಕಮೆಂಟ್ಸಲ್ಲಿ ಹೇಳ್ತಾ ಇರ್ತಾರೆ, ನಾವು ಈ ದೇವಸ್ಥಾನ ಗೊತ್ತು, ನಾವು ಹೋಗಿದ್ದೀವಿ ಅಂತೆಲ್ಲ ತುಂಬ ಜನ ಕಮೆಂಟ್ಸಲ್ಲಿ ಹಾಕಿರೋದನ್ನು ನಾನು ನೋಡಿದ್ದೀನಿ. ಹೊರಗಡೆಯಿಂದ ದೇವಸ್ಥಾನ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಪೇಸ್ ಕೂಡ ತುಂಬ ಇದೆ ದೇವಸ್ಥಾನ ಸುತ್ತ. ಹಾಗೆ ಇದು ಬೆಟ್ಟದಲ್ಲಿರೋದ್ರಿಂದ ಅಕ್ಕಪಕ್ಕ ನೋಡೋದಕ್ಕಂತೂ ಪ್ಲೇಸ್ ತುಂಬ ಚೆನ್ನಾಗಿದೆ. ಜಾತ್ರೆ ಅಂತೂ ವರ್ಷಕ್ಕೊಂದ್ಸಲ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ನಾನು ಜಾತ್ರೆದು ಕೂಡ ವೀಡಿಯೋ ಒಂದೆರಡು ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು, 2 ಸಲ ಜಾತ್ರೆದು ವೀಡಿಯೋ ಶೇರ್ ಮಾಡಿರಬಹುದು. ಹಾಗೆ ಇನ್ನು ಕಾರ್ತಿಕಕ್ಕೆ ಜಾತ್ರೆ ಆಗುತ್ತೆ. ದೀಪಾವಳಿ ಆಗಿ ಒಂದು ತಿಂಗ್ಳಿಗೆ ಕಾರ್ತಿಕ ಬರುತ್ತಲ್ಲ, ಆವಾಗ ಜಾತ್ರೆ ಆಗುತ್ತೆ. ಅಲ್ಲಿಂದ ಬಂದು ನನ್ನ ಮಗಳು ಗಿಣ್ಣು ತಿಂತೀನಿ ಅಂತ ಹೇಳಿದ್ಲು, ಹಾಗಾಗಿ ಅವಳಿಗೋಸ್ಕರ ಗಿಣ್ಣು ಕಟ್ ಮಾಡಿಕೊಡ್ತಾ ಇದ್ದೆ. ಅಲ್ಲೇ ಊಟ ಎಲ್ಲದೂ ಕೂಡ ಆಯಿತು. ಅಲ್ಲಿ ಚಿಕ್ಕ ಮಕ್ಳಿಗೆ ಹರಕೆ ಮಾಡ್ಕೊಂಡಿರ್ತಾರೆ, ಮುಡಿ ತೆಗೆಸ್ತೀವಿ ಅಂತ. ನಾನು ಕೂಡ ಲಡ್ಡುಗೂ ತೆಗ್ಸಿದ್ವಿ, ನಿತ್ಯಾಗೂ ತೆಗ್ಸಿದ್ವಿ, ದೀಕ್ಷೆಗೂ ತೆಗ್ಸಿದ್ವಿ. ಅಲ್ಲಿ ಮುಡಿ ತೆಗ್ಸಿರೋದು ವೀಡಿಯೋ ಕೂಡ ಇದೆ. ಅಲ್ಲಿ ಪರಿಚಯದವ್ರು ಸಿಕ್ಕಿದ್ರು, ಅವ್ರು ಏನು ಮಾಡಿದ್ರು ಬಿಡಲಿಲ್ಲ, ತುಂಬ ಫೋರ್ಸ್ ಮಾಡಿ ಕರ್ಕೊಂಡೋದ್ರು. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹೋಳಿಗೆ ಊಟ ತುಂಬ ಚೆನ್ನಾಗಿತ್ತು. ಹಾಗಾಗಿ ಬಂದು ಅಡುಗೆ ಮಾಡೋ ಥರ ಏನಿರಲಿಲ್ಲ, ಲೇಟಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಕೆಲಸ ಏನಿದೆ ಅದನ್ನು ನೋಡ್ಕೊಳ್ತಾ ಇದ್ದೆ. ಹಸುವಿಗೆ ನೀರು ಕುಡಿಸ್ಬೇಕಿತ್ತು. ಈ ಹಸು ಇವಾಗ ಕರು ಹಾಕಿರೋದ್ರಿಂದ ಒಂದು 4-5 ದಿನ ಮನೆ ಹತ್ರನೇ ಇರುತ್ತೆ, ಮನೆ ಹತ್ರನೇ ಮೇವು ಎಲ್ಲ ಹಾಕ್ತೀವಿ. ಅದಕ್ಕೆ ನೀರು ಕುಡಿಸಿ ಸ್ವಲ್ಪ ಗುಡಿಸೋದೆಲ್ಲ ಕ್ಲೀನಿಂಗ್ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಪಾತ್ರೆ ತೊಳೆಯೋದಿತ್ತು. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಒನ್ ಟೈಮ್ ಅಥವಾ 2 ಟೈಮಿಗೆ ಸಾಂಬಾರು ಆಗಬೇಕು, ಅದು ಹೆಲ್ತಿಯಾಗೂ ಕೂಡ ಇರಬೇಕು, ಟೇಸ್ಟಿಯಾಗೂ ಇರಬೇಕು ಅಂತ ಅಂದರೆ ನನಗೆ ಫಸ್ಟು ನೆನಪಾಗೋದೇ ಹೆಸ್ರು ಕಾಳು ಆಲೂಗೆಡ್ಡೆ ಸಾಂಬಾರು. ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಮಾಡ್ಕೊಳ್ಳೋದು, ಈರುಳ್ಳಿ ಎಲ್ಲ ಹಾಕಿ ಅದಕ್ಕೆ ಹೆಸರು ಕಾಳು ಮತ್ತು ಆಲೂಗೆಡ್ಡೆ ಹಾಕೋದು, ಟೊಮೊಟೊ ಹಾಕಿ ಕೂಗಿಸ್ಕೊಳ್ಳೋದು, ಮಸಾಲೆ ಹಾಕಿ ಅದನ್ನು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಕ್ವಿಕ್ಕಾಗಿ, ಟೇಸ್ಟಿಯಾಗಿ, ಹೆಲ್ತಿಯಾಗಿ ಕೂಡ ಇರುತ್ತೆ. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ನಿಮಗೆ ಇಷ್ಟ ಆಗಿರಬಹುದು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.